ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವ 10 ಶಕ್ತಿಶಾಲಿ ಗುರುವಿನ ಮಂತ್ರಗಳು. ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ ಮಿರಾಕಲ್ ಮಂತ್ರಾಸ್ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಇನ್ನೆರಡು ದಿನಗಳಲ್ಲಿ ಗುರುಪೂರ್ಣಿಮಾ. ನಾವು ಜೀವನದಲ್ಲಿ ಏನೇನೋ ಸಾಧಿಸ್ಬೇಕು ಅಂತ ಅನ್ಕೊಂಡಿರ್ತೇವೆ. ಇದಕ್ಕೆ ಬೇಕಾದ್ದು ಒಂದು ಗುರಿ, ಮತ್ತೊಂದು ಗುರು. ಗುರುಬಲ ಇಲ್ಲದೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಆದ್ದರಿಂದ ಈ ಗುರುಪೂರ್ಣಿಮಾ ದಿನ ನೀವು ನಿಮಗೆ ಬೇಕಾದ, ನಿಮಗೆ ಏನ್ ಜೀವನದಲ್ಲಿ ಏನು ಕೊರತೆ ಇದೆ ಅದಕ್ಕೆ ತಕ್ಕ ಮಂತ್ರವನ್ನ ನೀವು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬಾರಿ ನೀವು ಪಠಿಸಿ ನಿಮ್ಮ ಇಷ್ಟಾರ್ಥವನ್ನ ಸಿದ್ಧಿ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೆಯದು ಗುರು ದಕ್ಷಿಣಾಮೂರ್ತಿ ಮಂತ್ರ. ಇದು ನಿಮ್ಗೆ ಫೋಕಸ್ಗೆ ಮತ್ತೆ ನಿಮ್ ಕ್ಲಾರಿಟಿಗೆ ಹಾಗೆ ನಿಮ್ಗೆ ಸಕ್ಸಸ್ಫುಲ್ ಕರಿಯರ್ಗೆ. ಮಂತ್ರವು ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಮಹ್ಯಂ ಮೇಧಾಂ ಪ್ರಜ್ಞಾಂ ಪ್ರಾಯಚ್ಛ ಸ್ವಾಹ. ಇನ್ನೊಂದ್ಸಲ ಹೇಳ್ತೀನಿ, ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಮಹ್ಯಂ ಮೇಧಾಂ ಪ್ರಜ್ಞಾಂ ಪ್ರಾಯಚ್ಛ ಸ್ವಾಹ. ಇನ್ನು ಎರಡನೇ ಮಂತ್ರ, ಎಷ್ಟೊಂದ್ ಜನ ಮದ್ವೆ ಆಗ್ತಿಲ್ಲ ಅಂತ ಕೊರಗ್ತಾ ಇದಾರೆ, ಹುಡುಗಿ ಸಿಗ್ತಿಲ್ಲ, ಹುಡ್ಗ ಸಿಗ್ತಿಲ್ಲ ಅಂತ. ಮತ್ತೆ ಎಷ್ಟೊಂದ್ ಜನ ಮದ್ವೆ ಆದ್ಮೇಲೂ ಅವರಲ್ಲಿ ಹೊಂದಾಣಿಕೆ ಕಂಡು ಬರ್ತಿಲ್ಲ. ಅದಕ್ಕೋಸ್ಕರ ಈ ಗುರು ಬೀಜ ಮಂತ್ರ. ಮಂತ್ರವು ಹೀಗಿದೆ: ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಇನ್ನೊಂದ್ಸಲ ಹೇಳ್ತೇನೆ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಇನ್ನು ಮೂರನೇ ಮಂತ್ರ ಶ್ರೀ ಗುರು ರಾಘವೇಂದ್ರ ರಾಯರ ಮಂತ್ರ. ಇದು ಬಹಳ ಫೇಮಸ್ ಆಗಿರೋ ಮಂತ್ರ. ಇದು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಮಂತ್ರನ ಈ ಗುರುಪೂರ್ಣಿಮೆಯದು ಎಷ್ಟು ಬಾರಿ ಆಗತ್ತೋ ಅಷ್ಟು ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಗುರುರಾಯರ ಆಶೀರ್ವಾದ ಖಂಡಿತವಾಗಿಯೂ ಸಿಗಲಿದೆ. ಈಗ ನಾಲ್ಕನೇ ಮಂತ್ರ ಸಂತಾನ ಪ್ರಾಪ್ತಿಗಾಗಿ.
ಎಷ್ಟೊಂದು ಜನ ದಂಪತಿಗಳು ಮದ್ವೆ ಆಗಿ ಎಷ್ಟು ವರ್ಷ ಆದ್ರೂ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕೊರಗ್ತಿರ್ತಾರೆ. ಅವರಿಗೋಸ್ಕರ ಈ ಗುರು ಮಂತ್ರ. ಮಂತ್ರ ಹೀಗಿದೆ: ಏತತ್ ಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ ಬೃಂದಾವನಾಂತಿಕೆ ದೀಪ ಸಂಯೋಜನಾತ್ ಜ್ಞಾನಂ ಪುತ್ರಲಾಭೋ ಭವೇತ್ ಧ್ರುವಂ. ಈ ಮಂತ್ರನ ನೀವು ದೀಪ ಹಚ್ಚುವಾಗ ಪದೇ ಪದೇ ಹೇಳ್ಕೋಬೇಕು. ಇನ್ನು ಐದನೇ ಮಂತ್ರ ಗುರು ಸಾಯಿಬಾಬಾರ ಗಾಯತ್ರಿ ಮಂತ್ರ. ಮಂತ್ರವು ಹೀಗಿದೆ: ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಈ ಮಂತ್ರವನ್ನು ಸಹ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಜಪಿಸಿ ಸ್ನೇಹಿತರೆ, ಈ ಗುರುಪೂರ್ಣಿಮೆಯ ದಿನ. ಈಗ ಆರನೆಯ ಮಂತ್ರ ನಮ್ಮ ಜೀವನದ ಸುಖ ಸಂತೋಷ ಸಮೃದ್ಧಿಗೋಸ್ಕರ ಗುರು ದತ್ತಾತ್ರೇಯ ಮಂತ್ರ. ಮಂತ್ರವು ಹೀಗಿದೆ: ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಇನ್ನೊಂದ್ಸಲ ಹೇಳ್ತೀನಿ, ಇದು ತುಂಬಾ ಸಿಂಪಲ್ ಮಂತ್ರ. ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಗುರು ದತ್ತಾತ್ರೇಯರು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವರ ಅವತಾರ ಅಂತ ಹೇಳಲಾಗಿದೆ. ಅವರು ಜನರನ್ನ ಅಜ್ಞಾನದಿಂದ ಮುಕ್ತಗೊಳಿಸೋಕೆ, ಆಧ್ಯಾತ್ಮಿಕ ಆನಂದವನ್ನ ಅನುಗ್ರಹಿಸೋಕೆ ಮತ್ತೆ ಜ್ಞಾನವನ್ನ ನೀಡೋಕೆ ಭೂಮಿಯ ಮೇಲೆ ಅವತರಿಸಿದ್ರು ಅಂತ ಹೇಳಲಾಗಿದೆ. ಇನ್ನು ಏಳನೆಯ ಮಂತ್ರ ನಿಮ್ಮ ಸರ್ವದೋಷ ನಿವಾರಣೆಗೆ. ಸರ್ವದೋಷ ನಿವಾರಣೆಗೆ ಇರುವ ಒಂದೇ ಒಂದು ಸಿಂಪಲ್ ಮಂತ್ರ ಅಂದ್ರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಷ್ಟೇ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಇದನ್ನು ಸಹ ನೀವು ಗುರುಪೂರ್ಣಿಮೆ ದಿನ 108 ಬಾರಿ ಜಪಿಸಬೇಕು. ಇನ್ನು ಎಂಟನೇ ಮಂತ್ರ ಬಹಳ ಪವರ್ಫುಲ್ ಮಂತ್ರ. ಇದು ಗುರು ರಾಯರ ಮಂತ್ರ. ಇದು ಸಕಲ ಸಮೃದ್ಧಿಗೋಸ್ಕರ ಮತ್ತು ಈಗ ಪೂರ್ಣಾಯಸ್ಸಿಗೋಸ್ಕರ ಮತ್ತು ಯಾವುದೇ ಕಾಯಿಲೆಗಳಿದ್ರು ನಮಗೆ ಕಣ್ಣಿನ ದೃಷ್ಟಿ ಸರಿ ಇಲ್ಲದೆ ಇದ್ರು ಅದನ್ನೂ ಸಹ ಸರಿ ಮಾಡುವಂತಹ ಪವರ್ಫುಲ್ ಮಂತ್ರ. ಮಂತ್ರ ಹೀಗಿದೆ: ಅಂಧೋಪಿ ದಿವ್ಯ ದೃಷ್ಟಿ ಸ್ಯಾ ಬೇಡಮಾಕೋಪಿ ವಾಕ್ಪತಿಃ ಪೂರ್ಣಾಯುಃ ಪೂರ್ಣ ಸಂಪತ್ತಿಃ ಸ್ತೋತ್ರಸ್ಯಾಸ್ಯ ಜಪಾದ್ ಭವೇತ್. ಈಗ ಇಷ್ಟಾರ್ಥ ಸಿದ್ಧಿಗೋಸ್ಕರ ಇನ್ನೊಂದು ರಾಘವೇಂದ್ರ ರಾಯರ ಮಂತ್ರ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ.
ಇನ್ನು 10ನೆಯ ಮತ್ತು ಕೊನೆಯ ಮಂತ್ರ ಭೂತ ಪ್ರೇತ ಪಿಶಾಚಿಗಳ ಕಾಟದಿಂದ ತಪ್ಪಲು. ಇದು ಸಹ ಗುರು ರಾಘವೇಂದ್ರರ ಮಂತ್ರ. ಮಂತ್ರವು ಹೀಗಿದೆ: ಸೋಮ ಸೂರ್ಯೋಪರಾಗಿ ಚ ಪುಷ್ಯರ್ಕಾದಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರ ಶತಂ ಜಪೇತ್ ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ. ಈ ಗುರು ಸ್ತೋತ್ರವನ್ನ ಯಾರು 108 ಸಾರಿ ಪೂರ್ತಿಯಾಗಿ ಜಪಿಸ್ತಾರೋ ಅವರಿಗೆ ಯಾವ ಕಾಲದಲ್ಲೂ ಭೂತ ಪ್ರೇತ ಪಿಶಾಚಾದಿಗಳ ಕಾಟ ಉಂಟಾಗೋದೇ ಇಲ್ಲ ಅಂತ ಹೇಳಲಾಗಿದೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಈ 10 ಮಂತ್ರಗಳನ್ನ ಹೇಳಿದ್ದೀನಿ. ಈ ಗುರುಪೂರ್ಣಿಮೆಯ ದಿನ ನಿಮಗೆ ಬೇಕಾದ ಮಂತ್ರಗಳನ್ನ ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಬಾರಿ ಪಠಿಸಿ ಗುರುಬಲವನ್ನ ಪಡೆದು ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಒಳ್ಳೇದಾಗಲಿ.